GRUHALAXMI ನ 18 ಕಂತನ್ ಹಾಕ್ಯಾರಿ. ಆ 18 ಕಂತನ ಜಮಾ ಮಾಡಿ ಇಟ್ಕೊಂಡು ಒಂದು ಹಸು ಖರೀದಿ ಮಾಡೇವ್ರಿ.
ಆ ಹಸು ದಿನನಿತ್ಯ 4 ಲೀಟರ್ ಹಾಲು ಕೊಡ್ತೈತ್ರಿ. ಆ ಹಾಲನ್ನ ಜನರಿಗೆಲ್ಲ ಮಾರ್ತೇವೆ ಮತ್ತು ನಾವು ಅದರಿಂದ ಲಾಭ ಪಡ್ಕೊಂಡೇವ್ರಿ. ನಮ್ಗೆ ಅನುಕೂಲ ಆಗೈತಿ. ಅದಕ್ಕೆ
ನಮ್ಗೆ ಹಸು ಬೇಕು, ನಾವು ಹಸು ಕೊಂಡ್ಕೋಬೇಕು, ನಮ್ಮ ಮನೆಗೆ ನಡಿಬೇಕು ಅಂತೇಳಿ ನಾವು ಹಸು ತಗೊಂಡೇವ್ರಿ.
ಕರ್ನಾಟಕ ರಾಜ್ಯದಲ್ಲಿನ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದಿರುವ ಗ್ಯಾರಂಟಿ ಯೋಜನೆಗಳು ಅದೆಷ್ಟೋ ಬಡ ಜನರ ಹೊಟ್ಟೆ ತುಂಬಿಸುತ್ತಿವೆ. GRUHALAXMI ಯೋಜನೆಯಂತೂ ಹಲವಾರು ಮಹಿಳೆಯರನ್ನು ಮನೆಗೆ ಲಕ್ಷ್ಮಿ ಆಗುವಂತೆ ಮಾಡಿದೆ. ಹಲವರು GRUHALAXMI ಯೋಜನೆಯಿಂದಲೇ ಬದುಕು ಕಟ್ಟಿಕೊಂಡಿದ್ದಾರೆ. ಅದಕ್ಕೊಂದು ತಾಜಾ ನಿದರ್ಶನ ಹಾವೇರಿ ಜಿಲ್ಲೆ SHIGGAvi ತಾಲೂಕಿನ ಕುಂದೂರು ಗ್ರಾಮದಲ್ಲಿದೆ. ಕುಂದೂರು ಗ್ರಾಮದ ವಿಶಾಲಾಕ್ಷಿ ಶೇಖರಗೌಡ ಹೊಸಮನಿ ಅವರ ಕುಟುಂಬಕ್ಕೆ ಅಲ್ಪ ಸ್ವಲ್ಪ ಜಮೀನಿದೆ. ಇರುವ ಅಲ್ಪ ಸ್ವಲ್ಪ ಜಮೀನಿನಲ್ಲೇ ಕೃಷಿ ಕೆಲಸ ಮಾಡಿಕೊಂಡು ವಿಶಾಲಾಕ್ಷಿ ಮತ್ತು ಶೇಖರಗೌಡ ದಂಪತಿ ಬದುಕು ಸಾಗಿಸುತ್ತಿದ್ದಾರೆ. ಈ ದಂಪತಿಗೆ ಇಬ್ಬರು ಮಕ್ಕಳಿದ್ದಾರೆ. ಮನೆಯಲ್ಲಿ ಹಿರಿಯರು ಇದ್ದಾರೆ. ಇರುವ ಅಲ್ಪ ಸ್ವಲ್ಪ ಜಮೀನಿನಲ್ಲೇ ಬದುಕಿನ ಬಂಡಿ ಸಾಗಿಸುವುದು ಅಷ್ಟು ಸುಲಭವಾಗಿರಲಿಲ್ಲ. ವಿಶಾಲಾಕ್ಷಿ ಅವರ ಪತಿ ಶೇಖರಗೌಡ ಆರ್ಕೆಸ್ಟ್ರಾದಲ್ಲಿ ಹಾಡು ಹೇಳಲು ಹೋಗುತ್ತಿದ್ದರು. ಆದರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು GRUHALAXMI ಯೋಜನೆ ಅನುಷ್ಠಾನ ಆಗುತ್ತಿದ್ದಂತೆ ವಿಶಾಲಾಕ್ಷಿ ಮತ್ತು ಶೇಖರಗೌಡ ದಂಪತಿ ಖುಷಿಪಟ್ಟಿದ್ದರು. ಕಳೆದ 18 ತಿಂಗಳುಗಳ ಕಂತಿನ ಹಣವನ್ನು ಕೂಡಿಸಿ ವಿಶಾಲಾಕ್ಷಿ ಅವರು ಮನೆಗೆ ಏನಾದರೂ ಆಸರೆ ಆಗುತ್ತದೆ ಎಂದು ಹಣವನ್ನು ಕೂಡಿಸಿಟ್ಟಿದ್ದರು. ಈ ದಂಪತಿಗೆ ಓರ್ವ ಮಗ ಮತ್ತು ಓರ್ವ ಮಗಳಿದ್ದಾರೆ. ಮಗ ಪಿಯುಸಿ ಓದುತ್ತಿದ್ದರೆ ಮಗಳು ಎಸ್ಎಸ್ಎಲ್ಸಿ ಓದುತ್ತಿದ್ದಾಳೆ. GRUHALAXMI ಹಣವನ್ನು ಜೀವನಕ್ಕೆ ಆಸರೆ ಮಾಡಿಕೊಳ್ಳಲು ವಿಶಾಲಾಕ್ಷಿ ಅವರು ಮನೆಗೆ ಲಕ್ಷ್ಮಿಯ ರೂಪದಲ್ಲಿ ಹಸುವೊಂದನ್ನು ಖರೀದಿಸಿ ತಂದರು. 18 ಕಂತುಗಳ 36,000 ರೂಪಾಯಿ ಹಣವನ್ನು ಕೊಟ್ಟು ಹಸು ಖರೀದಿಸಿ ತಂದಿದ್ದಾರೆ. ಗರ್ಭಿಣಿಯಾಗಿದ್ದ ಹಸು ಮನೆಗೆ ತಂದ ಕೆಲವೇ ಕೆಲವು ದಿನಗಳಲ್ಲಿ ಕರು ಹಾಕಿದೆ. ಪ್ರತಿದಿನ 4 ಲೀಟರ್ ಹಾಲು ಕೊಡುತ್ತಿದೆ. ಇರುವ ಅಲ್ಪ ಸ್ವಲ್ಪ ಜಮೀನಿನಲ್ಲೇ ಕೃಷಿ ಮಾಡಿಕೊಂಡು ಕುಟುಂಬ ನಿರ್ವಹಣೆಯ ಜೊತೆಗೆ ಮಕ್ಕಳ ಶಿಕ್ಷಣದ ಜವಾಬ್ದಾರಿ ನಿಭಾಯಿಸುತ್ತಿದ್ದ ಈ ದಂಪತಿಗೆ GRUHALAXMI ಹಣದಿಂದ ಮನೆಗೆ ಮಹಾಲಕ್ಷ್ಮಿಯಂತೆ ಬಂದ ಆಕಳು ಕಾಮಧೇನುವಾಗಿದೆ. ಪ್ರತಿದಿನ ಕೊಡುವ 4 ಲೀಟರ್ ಹಾಲನ್ನು ಊರಲ್ಲಿ ಮಾರಾಟ ಮಾಡುತ್ತಿದ್ದಾರೆ. ಹಾಲಿನಿಂದ ಬರುವ ಹಣ ಕುಟುಂಬ ನಿರ್ವಹಣೆ, ಮಕ್ಕಳ ಶಿಕ್ಷಣಕ್ಕೆ ಉಪಯೋಗವಾಗುತ್ತಿದೆ. GRUHALAXMI ಯೋಜನೆ ಹಣದಿಂದ ನಮಗೊಂದು ಹೊಸ ಬದುಕು ಸಿಕ್ಕಿದೆ. ಹೀಗಾಗಿ GRUHALAXMI ಯೋಜನೆ ರೂಪಿಸಿ ಅನುಷ್ಠಾನಕ್ಕೆ ತಂದು ಬದುಕಿಗೆ ಆಸರೆ ಒದಗಿಸಿದ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೂ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೂ ವಿಶಾಲಾಕ್ಷಿ ಮತ್ತು ಶೇಖರಗೌಡ ದಂಪತಿ ಧನ್ಯವಾದಗಳನ್ನು ಅರ್ಪಿಸಿದ್ದಾರೆ. ಏಲಕ್ಕಿ ನಗರಿ ಹಾವೇರಿಯಲ್ಲಿ ಪ್ರಥಮ ಬಾರಿಗೆ ರಾಜ್ ಕಮಲ್ ಸರ್ಕಸ್ ಪ್ರದರ್ಶನ. ಪ್ರತಿದಿನ ಮಧ್ಯಾಹ್ನ 1 ಗಂಟೆ, 4 ಗಂಟೆ ಮತ್ತು ಸಂಜೆ 7 ಗಂಟೆಗೆ ದಿನಕ್ಕೆ 3 ಪ್ರದರ್ಶನಗಳು.
ಇದೇ ನಿಮ್ಮ ಹಾವೇರಿಯ ಪಿಬಿ ರಸ್ತೆಯಲ್ಲಿರುವ ಜಿಎಚ್ ಕಾಲೇಜು ಮುಂಭಾಗದ ಜಾಗೆಯಲ್ಲಿ. ಮೈ ನವಿರೇಳಿಸುವ ಮಣಿಪುರ ಸ್ಟಿಕ್ಸ್ ಬ್ಯಾಲೆನ್ಸ್, ಬಣ್ಣ ಬಣ್ಣದ ಚಿತ್ತಾರ ಮೂಡಿಸುವ ಬುಗುರಿಯಾಟ, ಮೈ ಜುಮ್ ಎನಿಸುವ ಮಣಿಪುರ ಬಾಯ್ಸ್ ಪರ್ಫಾರ್ಮೆನ್ಸ್, ಎದೆ ಜಲ್ಲೆನಿಸುವ ಬಾಲೆಯರ ಕಸರತ್ತು, ಬಳುಕುವ ಬಳ್ಳಿಯಂತೆ ದೇಹ ಮಣಿಸುವ ಲೈಟ್ ಲೇಡಿ, ರಿಂಗುಗಳಲ್ಲಿ ಕಾಮನ ಬಿಲ್ಲು ಮೂಡಿಸುವ ಯುವತಿ, ಚಾಕುಗಳನ್ನ ಗಂಟಲಲ್ಲಿ ಇಳಿಸುವ ಯುವಕ, ಕಣ್ಮುಚ್ಚಿ ಗುಂಡಿಕ್ಕುವ ಗಂಡೆದೆಯ ಲೇಡಿ, ನಕ್ಕು ನಗಿಸುವ ಜೋಕರ್ಸ್ಗಳು, ಬಚ್ಚಿಗಳ ಮೇಲೆ ಮಕಾಡೆ ಮಲಗುವ ಮಣಿಪುರ ಬಾಯ್ಸ್, ಶ್ವಾನ ಪ್ರದರ್ಶನ, ರೋಮಾಂಚನಗೊಳಿಸುವ ರೋಪವೇ, ಬೆಂಕಿಯ ಜೊತೆಗಿನ ಚೆಲ್ಲಾಟ, ಇನ್ನು ಹತ್ತು ಹಲವು ಬಗೆಯ ಕಸರತ್ತುಗಳ ಪ್ರದರ್ಶನ. ತಡ ಮಾಡದೆ ಇಂದೇ ರಾಜ್ಕಮಲ್ ಸರ್ಕಸ್ಗೆ ಭೇಟಿ ನೀಡಿ. ವಾವ್ ವಾವ್ ಎನಿಸುವ ವಿವಿಧ ಕಸರತ್ತುಗಳನ್ನು ನೋಡಿ ಕಣ್ತುಂಬಿಕೊಳ್ಳಿರಿ.
ತುಂಬಾ ಅನುಕೂಲ ಆಗೈತಿ. ಇವಾಗಲೇ ನಮ್ಗೆ ಗೃಹಲಕ್ಷ್ಮಿನ 18 ಕಂತನ್ ಹಾಕ್ಯಾರಿ. ಆ 18 ಕಂತನ ಜಮಾ ಮಾಡಿ ಇಟ್ಕೊಂಡು ಒಂದು ಹಸು ಖರೀದಿ ಮಾಡೇವ್ರಿ. ಹಸು ಯಾಕೆ ಖರೀದಿ ಮಾಡೋಕೆ ಎಲ್ಲರಂತೆ ನಾವು ಖರ್ಚು ಮಾಡ್ಬೋದಾಗಿತ್ರಿ. ಆದ್ರೆ ನಮ್ಗೆ ಹಸು ಬೇಕು, ನಾವು ಹಸು ಕೊಂಡ್ಕೋಬೇಕು, ನಮ್ಮ ಮನೆಗೆ ನಡಿಬೇಕು ಅಂತೇಳಿ ನಾವು ಹಸು ತಗೊಂಡೇವ್ರಿ. ಇವಾಗ ಆಗ್ಲೇ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಮತ್ತು ಸಿದ್ದರಾಮಯ್ಯನವ್ರಿಗೆ ಧನ್ಯವಾದಗಳು ಸಲ್ಲಿಸ್ತೇವ್ರಿ. ಎಲ್ಲಾ ಮಹಿಳೆಯರಿಗೂ ಮತ್ತು ಎಲ್ಲರಿಗೂ ನಮ್ಮ ಈ GRUHALAXMI ಯೋಜನೆಯಿಂದ ತುಂಬಾ ಸಹಾಯ ಆಗೈತಿ.
ನಾವು ವಿಶಾಲಾಕ್ಷಿ ಶೇಖರ್ಗೌಡ ಅವರ ಯಜಮಾನ್ರಿ. ನಾವು ಕುಂದೂರಿಂದ ಮಾತಾಡೋದು ಸರ್. ನಮ್ಗೆ GRUHALAXMI ನಮ್ಮ ಮಿಸಸ್ ಅವರಿಗೆ ಅನುಕೂಲ ಆಗೈತಿ. ಅದು ಇದುವರೆಗೆ 18 ಕಂತುಗಳನ್ನು ಕೂಡಿಟ್ಟು ನಾವು ಹಾವೇರಿ ಸಂತಿ ಒಳಗೆ ಆಕಳ ಹಸುವನ್ನು ಖರೀದಿ ಮಾಡಿದೇವ್ರಿ. ಆ ಹಸು ದಿನನಿತ್ಯ 4 ಲೀಟರ್ ಹಾಲು ಕೊಡ್ತೈತ್ರಿ. ಆ ಹಾಲನ್ನ ಜನರಿಗೆಲ್ಲ ಮಾರ್ತೇವೆ ಮತ್ತು ನಾವು ಅದರಿಂದ ಲಾಭ ಪಡ್ಕೊಂಡಿದೇವ್ರಿ. ನಮ್ಗೆ ಅನುಕೂಲ ಆಗೈತಿ. ಅದಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಮತ್ತು ಸಿದ್ದರಾಮಯ್ಯ ಸಾಹೇಬರಿಗೆ ಇಲ್ಲಿಂದ ಧನ್ಯವಾದಗಳು ಸರ್. ನಮಸ್ಕಾರ ಸರ್.
ಏಲಕ್ಕಿ ನಗರಿ ಹಾವೇರಿಯಲ್ಲಿ ಪ್ರಪ್ರಥಮ ಬಾರಿಗೆ ರಾಜ್ ಕಮಲ್ ಸರ್ಕಸ್ ಪ್ರದರ್ಶನ. ಪ್ರತಿದಿನ ಮಧ್ಯಾಹ್ನ 1 ಗಂಟೆ, 4 ಗಂಟೆ ಮತ್ತು ಸಂಜೆ 7 ಗಂಟೆಗೆ ದಿನಕ್ಕೆ 3 ಪ್ರದರ್ಶನಗಳು. ಇದೇ ನಿಮ್ಮ ಹಾವೇರಿಯ ಪಿಬಿ ರಸ್ತೆಯಲ್ಲಿರುವ ಜಿಎಚ್ ಕಾಲೇಜು ಮುಂಭಾಗದ ಜಾಗೆಯಲ್ಲಿ. ಮೈ ನವಿರೆಳಿಸುವ ಮಣಿಪುರ ಸ್ಟಿಕ್ಸ್ ಬ್ಯಾಲೆನ್ಸ್, ಬಣ್ಣ ಬಣ್ಣದ ಚಿತ್ತಾರ ಮೂಡಿಸುವ ಬುಗುರಿಯಾಟ, ಮೈ ಜುಮ್ ಎನಿಸುವ ಮಣಿಪುರ ಬಾಯ್ಸ್ ಪರ್ಫಾರ್ಮೆನ್ಸ್, ಎದೆ ಜಲ್ಲೆನಿಸುವ ಬಾಲೆಯರ ಕಸರತ್ತು, ಬಳುಕುವ ಬಳ್ಳಿಯಂತೆ ದೇಹ ಮಣಿಸುವ ಲೈಟ್ ಲೇಡಿ, ರಿಂಗುಗಳಲ್ಲಿ ಕಾಮನ ಬಿಲ್ಲು ಮೂಡಿಸುವ ಯುವತಿ, ಚಾಕುಗಳನ್ನ ಗಂಟಲಲ್ಲಿ ಇಳಿಸುವ ಯುವಕ, ಕಣ್ಮುಚ್ಚಿ ಗುಂಡಿಕ್ಕುವ ಗಂಡೆದೆಯ ಲೇಡಿ, ನಕ್ಕು ನಗಿಸುವ ಜೋಕರ್ಸ್ಗಳು, ಬಚ್ಚಿಗಳ ಮೇಲೆ ಮಕಾಡೆ ಮಲಗುವ ಮಣಿಪುರ ಬಾಯ್ಸ್, ಶ್ವಾನ ಪ್ರದರ್ಶನ, ರೋಮಾಂಚನಗೊಳಿಸುವ ರೋಪ್ವೇ, ಬೆಂಕಿಯ ಜೊತೆಗಿನ ಚೆಲ್ಲಾಟ, ಇನ್ನು ಹತ್ತು ಹಲವು ಬಗೆಯ ಕಸರತ್ತುಗಳ ಪ್ರದರ್ಶನ. ತಡ ಮಾಡದೆ ಇಂದೇ ರಾಜ್ಕಮಲ್ ಸರ್ಕಸ್ಗೆ ಭೇಟಿ ನೀಡಿ. ವಾವ್ ವಾವ್ ಎನಿಸುವ ವಿವಿಧ ಕಸರತ್ತುಗಳನ್ನು ನೋಡಿ ಕಣ್ತುಂಬಿಕೊಳ್ಳಿರಿ.